ಯಾವುದು ಪತ್ರ ಇಲ್ಲ, ಯಾವ ಅಪಸ್ವರ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಹೆಸರನ್ನ ಇಲ್ಲಿ ನಮೂದಿಸೋದಲ್ಲ. ಅಹಿಂದ ಸಮಾವೇಶ ಮೈಸೂರು ಭಾಗದಲ್ಲಿ ಆಗಬೇಕು ಅನ್ನೋದು ಏನು ತೀರ್ಮಾನ ಆಗಿತ್ತು, ಅದು ಹಾಸನ್ನಲ್ಲಿ ಐದನೇ ತಾರೀಕು ಮಾಡುವಂಥದಕ್ಕೆ ಸಿದ್ಧತೆ ಮಾಡ್ಕೋತಾ ಇದ್ದೀವಿ. ಇದೇನು ಅಪಸ್ವರ ನಾನಾ ಭಾಗಗಳಿಂದ ನಾನಾ ಶಾಸಕರು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಅದನ್ನು ಪರಿಗಣಿಸಿ ಮಾನ್ಯ ರಾಜ್ಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಈ ಸಮಾವೇಶ ಪಕ್ಷದ ಸಮಾವೇಶವನ್ನಾಗಿ ಮಾರ್ಪಡಿಸಿ ಇದನ್ನು ಪಕ್ಷದಿಂದಲೇ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯವರು ಕಾಂಗ್ರೆಸ್ ಪಕ್ಷದ ಒಂದು ಹಿರಿಯ ನಾಯಕರು. ಸಿದ್ದರಾಮಯ್ಯರ ಶಕ್ತಿ ಕೊಟ್ಟಾಗ ಅದು ಕಾಂಗ್ರೆಸ್ಗೆ ಸ್ವತಃ ಶಕ್ತಿ ಕೊಟ್ಟಂಗೆ. ಹಾಗಾಗಿ ಈ ಕಾರ್ಯಕ್ರಮ ಕಾಂಗ್ರೆಸ್ನಿಂದಾನೇ, ಪಕ್ಷದಿಂದಾನೇ ಮಾಡ್ತಾ ಇದ್ದೀವಿ. ಆ ವಿಚಾರ ಈಗ ನಮ್ಮ ಮುಂದೆ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ತಳ್ಳಿ ಹಾಕಿದ್ದಾರೆ. ಅದಾದಾಗ ಮಾತಾಡೋಣ. ಆಕಾಂಕ್ಷಿ ಯಾರಿಲ್ಲ, ಗೆದ್ದಿದ್ದೇನೆ, ಆಡಳಿತ ಪಕ್ಷದಲ್ಲಿದ್ದೇನೆ. ಮಂತ್ರಿ ಆಗುವಂತ ಅವಕಾಶ ಬಂದಾಗ ನನಗೂ ಆಸೆ ಇದೆ. ಅದು ಆಗುವಂತ ಸಂದರ್ಭದಲ್ಲಿ ಮಾತಾಡ್ತೇವೆ. ಈಗ ಯಾವುದೇ ಅಂತ ಪ್ರಸ್ತಾವನೆ ಪಕ್ಷದ ಮುಂದೆ, ವರಿಷ್ಠರ ಮುಂದೆ ಇಲ್ಲ. ಇರೋ ಸರ್ಕಾರದಲ್ಲಿ ಯಾವುದೇ ಸ್ಥಾನ ಖಾಲಿ ಇಲ್ಲದೆ ಇರೋದ್ರಿಂದ ಯಥಾವತ್ತಾಗಿ ಸರ್ಕಾರ ನಡೆಯುತ್ತೆ. ಸರ್ಕಾರಕ್ಕೆ ಬೆಂಬಲ ಕೊಡುವಂತ ಕೆಲಸ ನಾವು ಮಾಡ್ತೀವಿ.